ವಿಷ್ಣು ದಶಾವತಾರವೆತ್ತಲು ಕಾರಣವೇನು? ಹತ್ತು ಅವತಾರಗಳು ಯಾವುವು? ವಿಷ್ಣುವಿನ ದಶಾವತಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ವಿಷ್ಣುವಿನ ವಿವಿಧ ಅವತಾರಗಳಲ್ಲಿ ಹತ್ತು ಅವತಾರಗಳು ಸಾಕಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದ್ದು, ಗರುಡ ಪುರಾಣದಲ್ಲಿ ಇದನ್ನು ಉಲ್ಲೇಖಿಸಲಾಗಿದೆ. ವಿಷ್ಣುವಿನ ಹತ್ತು ಅವತಾರಗಳನ್ನು ದಶಾವತಾರವೆಂದು ಕರೆಯಲಾಗುತ್ತದೆ. ವಿವಿಧ ಗ್ರಂಥಗಳಲ್ಲಿ ಈ ಹತ್ತು ಅವತಾರಗಳು ಭಿನ್ನ ಭಿನ್ನವಾಗಿದೆ. ವಿಷ್ಣುವಿನ ಪ್ರಮುಖ ದಶಾವತಾರಗಳು ಹೀಗಿವೆ, ಬನ್ನಿ ನೋಡೋಣ. ಮೊದಲನೇ ಅವತಾರ ಮತ್ಸ್ಯಾವತಾರ. ಮತ್ಸ್ಯಾವತಾರದಲ್ಲಿ ವಿಷ್ಣುವು ಅರ್ಧ ಮೀನಿನ ದೇಹವನ್ನು ಹಾಗೂ ಇನ್ನರ್ಧ ಮನುಷ್ಯನ ಅವತಾರವನ್ನು ಹೊಂದಿದೆ. ಮತ್ಸ್ಯ ಪುರಾಣದ ಪ್ರಕಾರ ವಿಷ್ಣು ಅರ್ಧ ಮೀನಿನ ಆಕಾರವನ್ನು ತಾಳಿ ಮಾನವರ ನಾಯಕನಾದ ಮಹುವಿಗೆ ದೊಡ್ಡ ಪ್ರವಾಹವಾಗುವ ಮಾಹಿತಿಯನ್ನು ನೀಡಿ ಪ್ರವಾಹದಿಂದ ಎಚ್ಚೆತ್ತುಕೊಳ್ಳುವಂತೆ ತಿಳಿಸುತ್ತಾನೆ. ಹಾಗೂ ಪ್ರವಾಹ ಎದುರಾದಾಗ ಮತ್ಸ್ಯಾವತಾರದಲ್ಲಿ ವಿಷ್ಣು ಮಹುವಿಗೆ ಜಲಚರ ಜೀವಿಗಳನ್ನು, ವೇದಗಳನ್ನು ಮತ್ತು ಸಸ್ಯಗಳ ಎಲ್ಲ ಬೀಜಗಳನ್ನು ರಕ್ಷಿಸಲು ಸಹಕರಿಸುತ್ತಾನೆ. ಎರಡನೆಯ ಅವತಾರ ಕೂರ್ಮ ಅವತಾರ. ಕೂರ್ಮ ಎನ್ನುವುದು ವಿಷ್ಣುವಿನ ಅರ್ಧ ಆಮೆ ಮತ್ತು ಅರ್ಧ ಮನುಷ್ಯನ ಅವತಾರವಾಗಿದೆ. ಸಮುದ್ರ ಮಂಥನದ ಸಮಯದಲ್ಲಿ ಅಮೃತವನ್ನು ಪಡೆಯಲು ಸಮೃತವನ್ನು ಕಡೆಯಬೇಕಾಗಿತ್ತು. ಆಗ ಕ್ಷೀರಸಾಗರವನ್ನು ಕಡೆಯಲು ಮಂದಾರ ಪರ್ವತವನ್ನು ಕಡುಗೋಲಾಗಿ ಮಾಡಿಕೊಂಡರು. ಈ ಕಡೆ ದೇವತೆಗಳು, ಆ ಕಡೆ ರಾಕ್ಷಸರು ಸಮುದ್ರ ಮಂಥನ ಮಾಡುತ್ತಿರುವಾಗ ಮಂದಾರ ಪರ್ವತವು ಆಧಾರವಿಲ್ಲದೆ ಸಮುದ್ರಕ್ಕೆ ಕುಸಿಯತೊಡಗಿತು. ಆಗ ವಿಷ್ಣುವು ಅಮೃತ ಯಾವತ್ತಿದ್ದರೂ ದೇವತೆಗಳ ಪಾಲಿಗೆ ಸೇರಬೇಕೆಂದು ಅರ್ಧ ಕೂರ್ಮಾವತಾರವನ್ನು ತಾಳಿ ಪರ್ವತವನ್ನು ತನ್ನ ಬೆನ್ನ ಮೇಲೇರಿಸಿಕೊಂಡು ದೇವತೆಗಳಿಗೆ ಸಹಾಯ ಮಾಡುತ್ತಾನೆ. ಮೂರನೇ ಅವತಾರ ವರಾಹ ಅವತಾರ. ವಿಷ್ಣುವಿನ ವರಾಹ ಅವತಾರವು ಅರ್ಧ ಮನುಷ್ಯನ ಮತ್ತು ಇನ್ನರ್ಧ ಹಂದಿ ಅವತಾರವಾಗಿದೆ. ಭೂಮಿಯನ್ನು ರಕ್ಷಿಸಲು ವಿಷ್ಣು ಎತ್ತಿದ ಅವತಾರ ಇದಾಗಿದೆ. ವಿಷ್ಣು ತನ್ನ ವರಾಹ ಅವತಾರದಿಂದ ಹಿರಣ್ಯಾಕ್ಷ ಎನ್ನುವ ರಾಕ್ಷಸನನ್ನು ಸಂಹರಿಸಿ ಭೂಮಿಯ ವ್ಯಕ್ತಿತ್ವವನ್ನು ಅಥವಾ ಸ್ವರೂಪವನ್ನು ಹೊಂದಿರುವ ಭೂತಾಯಿಯನ್ನು ರಕ್ಷಿಸುತ್ತ ಸಂದರ್ಭದಲ್ಲಿ ಭೂತಾಯಿಯು ಮುಳುಗುವ ಸ್ಥಿತಿಯಲ್ಲಿದ್ದಳು. ಆದ್ದರಿಂದ ಆಕೆಯನ್ನು ಮೇಲೆತ್ತಲು ತನ್ನ ದಂತಗಳನ್ನು ಬಳಸುತ್ತಾನೆ. ನಾಲ್ಕನೇ ಅವತಾರ ನರಸಿಂಹ ಅವತಾರ. ವಿಷ್ಣುವಿನ ಇನ್ನೊಂದು ಅವತಾರವಾದ ನರಸಿಂಹ ಅವತಾರದಲ್ಲೂ ಈತ ಅರ್ಧ ಸಿಂಹದ ರೂಪವನ್ನು ಹಾಗೂ ಇನ್ನರ್ಧ ಮನುಷ್ಯನ ರೂಪವನ್ನು ಪಡೆದುಕೊಂಡಿದ್ದಾನೆ. ವಿಷ್ಣು ರಾಜ ಹಿರಣ್ಯಕಶ್ಯಪುವನ್ನು ಸಂಹರಿಸಲು ಎತ್ತಿದ ಅವತಾರ ಇದಾಗಿದೆ.
ಭೂಮಿಯಲ್ಲಿ ಶಾಂತಿ, ನೆಮ್ಮದಿ, ಸುವ್ಯವಸ್ಥೆ, ಸದಾಚಾರ ಮತ್ತು ಧರ್ಮ ಗಟ್ಟಿಯಾಗಿ ನೆಲೆ ನಿಲ್ಲಲು ವಿಷ್ಣು ನರಸಿಂಹಾವತಾರವನ್ನು ಎತ್ತುತ್ತಾನೆ. ತನ್ನ ಪರಮ ಭಕ್ತನಾದ ಪ್ರಹ್ಲಾದನ ಕೂಗಿಗೆ ಓಗೊಟ್ಟು ಬಂದ ಅವತಾರ ಪುರುಷ. ಐದನೇ ಅವತಾರ ವಾಮನ ಅವತಾರ. ವಾಮನ ಅವತಾರವು ವಿಷ್ಣುವಿನ ಕುಬ್ಜ ಬ್ರಾಹ್ಮಣ ಅವತಾರವಾಗಿದೆ. ರಾಕ್ಷಸರ ರಾಜನಾದ ಮಹಾಬಲಿಯ ಶಕ್ತಿಯನ್ನು ಪರೀಕ್ಷಿಸುವ ಸಲುವಾಗಿ ವಿಷ್ಣು ಈ ಅವತಾರವನ್ನು ಎತ್ತಿದ್ದಾನೆ. ತ್ಯಾಗದ ವಿಚಾರದಲ್ಲಿ ರಾಕ್ಷಸ ರಾಜ ಮಹಾಬಲನೊಂದಿಗೆ ಸವಾಲನ್ನೊಡ್ಡಿ ಆತನನ್ನು ಭೂಮಿಯೊಳಗೆ ಕಳುಹಿಸುತ್ತಾನೆ. ವಿಷ್ಣುವಿನ ಈ ಅವತಾರವನ್ನು ಅಪರ ಏಕಾದಶಿ ಎಂದು ನೆನೆಯಲಾಗುತ್ತದೆ ಹಾಗೂ ಈ ಏಕಾದಶಿಯಲ್ಲಿ ವಾಮನ ಅವತಾರಕ್ಕೆ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಆರನೇ ಅವತಾರ ಪರಶುರಾಮನ ಅವತಾರ. ವಿಷ್ಣುವಿನ ಈ ಪರಶುರಾಮನ ಅವತಾರವು ಓರ್ವ ಬ್ರಾಹ್ಮಣ ಕ್ಷತ್ರಿಯನ ರೂಪವಾಗಿದೆ. ಬ್ರಾಹ್ಮಣ ಕ್ಷತ್ರಿಯನೆಂದರೆ ಕ್ಷತ್ರಿಯರು ಯುದ್ಧಕ್ಕೆ ಎತ್ತಿದ ಕೈ, ಆದರೆ ಬ್ರಾಹ್ಮಣರು ಸಾಧ್ವಿಗಳು. ಈ ರೂಪದಲ್ಲಿ ವಿಷ್ಣು ಬ್ರಾಹ್ಮಣನಾಗಿದ್ದರೂ ಕೈಯಲ್ಲಿ ಕ್ಷತ್ರಿಯನಂತೆ ಕೊಡಲಿಯನ್ನು ಹಿಡಿದಿದ್ದಾನೆ. ವಿಷ್ಣು ಈ ಅವತಾರವನ್ನು ಸಾಮಾನ್ಯ ಜನರಿಗೆ ನ್ಯಾಯ ನೀಡಲು ಎತ್ತಿದ ಅವತಾರವಾಗಿದೆ. ರಾಕ್ಷಸ ಕ್ಷತ್ರಿಯರು ತಮ್ಮ ಬಲವಾದ ದಬ್ಬಾಳಿಕೆಯಿಂದ ಜನರಿಗೆ ತೊಂದರೆಯನ್ನು ನೀಡುತ್ತಿರುವುದನ್ನು ಗಮನಿಸಿದ ವಿಷ್ಣು ಪರಶುರಾಮನ ಅವತಾರದಲ್ಲಿ ಕ್ಷತ್ರಿಯರನ್ನು ಸಂಹಾರ ಮಾಡಿ ನ್ಯಾಯವನ್ನು ಕಾಪಾಡುತ್ತಾನೆ. ಏಳನೇ ಅವತಾರ ರಾಮನ ಅವತಾರ. ರಾಮನು ಹಿಂದೂ ಧರ್ಮದ ಅತ್ಯಂತ ಪ್ರಭಾವಶಾಲಿ ದೇವತೆಗಳಲ್ಲಿ ಒಬ್ಬನು. ಹಿಂದೂ ಧರ್ಮದಲ್ಲಿ ಈತನಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ ಹಾಗೂ ರಾಮಾಯಣದ ಮಹಾಕಾವ್ಯದಲ್ಲಿ ಪ್ರಮುಖ ಪಾತ್ರಧಾರಿ ಈತ. ಲಂಕಾದ ರಾಜ ರಾವಣನು ತನ್ನ ಮಾಯಾಜಾಲದಿಂದ ವನವಾಸದಲ್ಲಿದ್ದ ರಾಮನ ಪತ್ನಿ ಸೀತೆಯನ್ನು ಅಪಹರಿಸುತ್ತಾನೆ. ಆ ಸಂದರ್ಭದಲ್ಲಿ ರಾಮನು ರಾವಣನನ್ನು ಸಂಹರಿಸಿ ತನ್ನ ಪತ್ನಿ ಸೀತೆಯನ್ನು ರಕ್ಷಿಸುತ್ತಾನೆ. ಎಂಟನೇ ಅವತಾರ ಕೃಷ್ಣನ ಅವತಾರ. ವಿಷ್ಣುವಿನ ಮತ್ತೊಂದು ಪ್ರಮುಖವಾದ ರೂಪವೆಂದರೆ ಅದುವೇ ಕೃಷ್ಣನ ಅವತಾರ. ಜನರಲ್ಲಿ ತಂತ್ರಗಾರಿಕೆ, ರಾಜಕೀಯ ಕುತಂತ್ರಗಳು ಹೆಚ್ಚಾಗುತ್ತಿದೆ ಎಂದು ತಿಳಿದ ವಿಷ್ಣು ಇದನ್ನು ನಾಶಗೊಳಿಸಲು ಕೃಷ್ಣನ ಅವತಾರವನ್ನು ಎತ್ತುತ್ತಾನೆ. ಜನರನ್ನು ದಬ್ಬಾಳಿಕೆ ಮಾಡುತ್ತಿದ್ದ ತನ್ನ ಸ್ವಂತ ಚಿಕ್ಕಪ್ಪನಾದ ಕಂಸನನ್ನೇ ಸಂಹಾರ ಮಾಡುತ್ತಾನೆ ಹಾಗೂ ಮಹಾಭಾರತದಲ್ಲಿ ಪಾಂಡವರ ಸಲಹೆಗಾರನಾಗಿ ಕಾಣಿಸಿಕೊಳ್ಳುತ್ತಾನೆ. ಒಂಬತ್ತನೇ ಅವತಾರ ಬುದ್ಧನ ಅವತಾರ. ಸಿದ್ಧಾರ್ಥನಾಗಿ ಜನಿಸಿದ್ದ ಗೌತಮ ಬುದ್ಧ ದಿನಗಳು ಕಳೆದಂತೆ ಸಂಸಾರ ಸರ್ವಸ್ವವನ್ನು ತೊರೆದು ಜ್ಞಾನವನ್ನು ಹುಡುಕಿಕೊಂಡು ಹೊರಡುತ್ತಾನೆ. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂತೆ ಈತ ಸರ್ವಜ್ಞಾನಿ. ಬೌದ್ಧ ಧರ್ಮದ ಸಂಸ್ಥಾಪಕನಾದ ಗೌತಮ ಬುದ್ಧ ಜನರು ತಮ್ಮ ದುಃಖವನ್ನು ಕೊನೆಗೊಳಿಸಿಕೊಳ್ಳಲು ಎಂಟು ಮಾರ್ಗವನ್ನು ಸೂಚಿಸಿದ್ದಾರೆ.
ಕೊನೆಯ ಅವತಾರ ಕಲ್ಕಿ ಅವತಾರ. ಕಲ್ಕಿ ವಿಷ್ಣುವಿನ ಹತ್ತನೆಯ ಹಾಗೂ ಕೊನೆಯ ಅವತಾರವಾಗಿದೆ. ಅಶ್ವಾರೂಢನಾಗಿ ಕೈಯಲ್ಲಿ ಖಡ್ಗ ಹಿಡಿದು ಕಲಿಯುಗವನ್ನು ನಾಶಗೊಳಿಸಿದ ಮಹಾನ್ ಪುರುಷ. ವಿಷ್ಣು ತನ್ನ ಕಲ್ಕಿ ಅವತಾರದಲ್ಲಿ ಕಾಳಿ ಎನ್ನುವ ರಾಕ್ಷಸನನ್ನು ಸೋಲಿಸಿ ಸತ್ಯಯುಗದ ಆರಂಭಕ್ಕೆ ಕಾರಣೀಭೂತನಾಗುತ್ತಾನೆ. ವಿಷ್ಣುವಿನ ಕಲ್ಕಿ ಅವತಾರವನ್ನು ಯೋಧನಂತೆ ಸೃಷ್ಟಿಸಲಾಗಿದೆ. ಓಂ ನಮೋ ನಾರಾಯಣಾಯ.